ಮಾಡಲ್ಲ.
ಸ್ಲೋ ಹೇಳಿ ಮೇಡಮ್, ಸ್ಲೋ ಹೇಳಿ.
ಓಕೆ ಓಕೆ ದಿನಾಂಕ ಮೂರು ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು ಅವತ್ತು ಕಾಂತರಾಜ್ ಅವರು ಚೈಲ್ಡ್ ಪ್ರೊಟೆಕ್ಷನ್ ಆಫೀಸರ್ ಸಕಲೇಶಪುರ ತಾಲೂಕು ಅವರು ಕೊಟ್ಟಿರುವ ದೂರಿನ ಮೇರೆಗೆ ನಾವು ಒಂದು ಪ್ರಕರಣ ದಾಖಲು ಮಾಡಿ ಮಾಡಿ ತನಿಖೆಯನ್ನು ಮುಂದುವರಿಸಿದ್ವಿ. ಈ ಪ್ರಕರಣದ ಹಿನ್ನೆಲೆ ಏನಂದ್ರೆ, ಸುಬ್ರಹ್ಮಣ್ಯ ಅವರು, ಶ್ರೀಕಾಂತ್ ಅವರು ಸೇರಿ ಅವರು ತೋಟದಲ್ಲಿ ಕೆಲಸ ಮಾಡ್ತಾ ಇರುವ ಇರುವ ಗಿರಿಜಾ ಅವರಿಗೆ ಒಂದು ಮಗುವನ್ನಾಗುತ್ತೆ. ಆ ಮಗುವನ್ನು ಉಷಾ ಎಂಬುವರಿಗೆ ಮಾರಾಟ ಮಾಡಿದಾರಂತ. ಈ ಮಾರಾಟ ಮಾಡೋದಕ್ಕೆ ಸುಮಿತ್ರಾ ಆಶಾ ಅಂಗನವಾಡಿ ಕೆಲಸ ಮಾಡ್ತಾ ಇರೋದ ಸಹಾಯವನ್ನು ತೆಗೆದು ತೆಗೆದುಕೊಂಡು ಈ ಮಾರಾಟವನ್ನು ಮಾಡಿದಾರಂತ ದೂರನ್ನು ದಾಖಲುಪಡಿಸಿದ್ದಾರೆ. ಆ ಪ್ರಾಥಮಿಕ ತನಿಖೆಯಲ್ಲಿ ಮಗು ಹದಿಮೂರು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತ್ ಮೂರು ಹೆತ್ತೂರು ಪಿ ಎಚ್ ಸಿಯಲ್ಲಿ ಹುಟ್ಟಿದೆ. ಹುಟ್ಟಾದ ಎರಡು ದಿನ ಆದ ಮೇಲೆ ಹದಿನೈದನೇ ತಾರೀಕು ಮಗುವನ್ನು ತೋಟದ ಮನೆಗೆ ಕರ್ಕೊಂಡ್ ಬಂದಿದ್ದಾರೆ. ಹದಿನಾರನೇ ತಾರೀಕು ಬೆಳಿಗ್ಗೆ ಸುಮಾರು ಐದು ಗಂಟೆ ಬೆಳಿಗ್ಗೆ ಸಮಯದಲ್ಲಿ ಮಗುವನ್ನು ಹಾಸನಲ್ಲಿ ಇರುವ ಉಷಾ ಅವರಿಗೆ ಉಷಾ ಅವರಿಗೆ ಮಾರಾಟ ಮಾಡಿದಾರಂತ ದೂರನ್ನು ನೀಡಿದ್ದಾರೆ. ಆ ಇದರಲ್ಲಿ ಸದ್ಯಕ್ಕೆ ಹಣಕಾಸಿನ ವಿಚಾರ ಆ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿಲ್ಲ. ಅದನ್ನು ಅದನ್ನು ನಾವು ತನಿಖೆ ಮಾಡ್ತಾ ಇದ್ವಿ. ಇದರಲ್ಲಿ ದುಡ್ಡಿನ ವಿಚಾರ ಇದೆಯಾ, ಇಲ್ಲ ಇದು ಇವ್ರು ಒಬ್ಬರೇ ಇವ್ರ ಜಮೀನಲ್ಲಿ ಕೆಲಸ ಮಾಡ್ತಾರೆ ಒಬ್ಬರೇ ಮಾಡ್ತಾ ಇದ್ರ, ಇಲ್ಲ ಯಾ ಇದ ಯಾರು ಅಂಗನವಾಡಿ ವರ್ಕರ್ ಯಾರಿದಾರೋ ಅವ್ರು ಇದು ಬರೀ ಈ ಮಗುನು ಮಾತ್ರ ಮಾರಾ ಮಾರಾಟ ಮಾಡಕ್ಕೆ ಹೆಲ್ಪ್ ಮಾಡಿದ್ರ, ಇಲ್ಲ ಆಶಾ ವರ್ಕರ್ ಆಶಾ ವರ್ಕರ್ ಅವರು ಇದು ಮಾತ್ರ ಕೆಲಸ ಮಾಡಕ್ಕೆ ಹೆಲ್ಪ್ ಮಾಡಿದಾರ, ಇದು ಈ ಮಗು ಮಾರಾಟ ಮಾಡಕ್ ಮಾತ್ರ ಹೆಲ್ಪ್ ಮಾಡಿದಾರ, ಇಲ್ಲ ಬೇರೆ ಮಗುನು ಈ ರೀತಿ ಏನಾದ್ರು ಮಾಡಿದಾರ ಅಂತ ಹಿನ್ನೆಲೆ ಬಗ್ಗೆನೂ ನಾವು ತನಿಖೆಯನ್ನು ಮಾಡ್ತಾ ಇದ್ವಿ. ಸದ್ಯಕ್ಕೆ ಐದು ಜನನು ದಸ್ತಗಿರಿ ಮಾಡಿ ನಾವು ತನಿಖೆಯನ್ನು ಮುಂದುವರಿಸ್ತೀವಿ.
ಅವ್ರ ಗಂಡನ ಇದು.